ಈಗ ನಮಗೆ ಎಕ್ಸಾಕ್ಟ್, I mean, confirmation ಹೇಳೋಕ್ಕಾಗಲಿಲ್ಲ ಅಂದರೂ ನಮ್ಮ ಎಲ್ಲ ಇತರ ಏಜೆನ್ಸಿಗಳು ಮತ್ತು ಸಂಸ್ಥೆಗಳು ಒಟ್ಟಿಗೆ ಡಿಸ್ಕಸ್ ಮಾಡಿದಾಗ ಅದು ಇನ್ ಆಲ್ ಲೈಕ್ಲಿಹುಡ್ ಪಾಕಿಸ್ತಾನಕ್ಕೆ ಶೇರ್ ಮಾಡಿರ್ಬೋದು ಅಂತ ಮಾಹಿತಿ.
So what is the age of this accused?
Rohit 29 ವಯಸ್ಸು, ಸಂತ್ರಿ 37 ಇಯರ್ಸ್.
ಅವರ ಡೆಸಿಗ್ನೇಷನ್ ಏನಿರ್ತಾ ಇತ್ತು ಇದರಲ್ಲಿ?
ಅವರು ಕಾಂಟ್ರಾಕ್ಚುಯಲ್ ಬೇಸಿಸಲ್ಲಿ ಇನ್ಸುಲೇಟರ್ ಅಂತ ಹೇಳಿ ಒಂದು ಡೆಸಿಗ್ನೇಷನಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರು ಈ ಕೊಚ್ಚಿನ್ ship yard Sushma marine private limited ಅಂತ ಒಂದು ಕಂಪನಿಗೆ ಸಬ್ ಕಾಂಟ್ರಾಕ್ಟಿಂಗ್ ಕೊಟ್ಟಿದ್ದಾರೆ. ಅದರಲ್ಲಿ ವರ್ಕ್ ಮಾಡ್ತಾ ಇರುವಂಥ ಇನ್ಸುಲೇಟರ್ ಅಂತ ಕೆಲಸದ ಹೆಸರು.
ಸರ್, ಎಷ್ಟು ವರ್ಷದಿಂದ ಇದ್ರು ಇವರು ಕೆಲಸಕ್ಕೆ?
ಇಲ್ಲಿ ಈತ ರೋಹಿತ್ ಇಲ್ಲಿಗೆ ಉಡುಪಿ ಕೊಚ್ಚಿನ್ ಶಿಪ್ ಯಾರ್ಡಿಗೆ ಬಂದು 6 ಮಂತ್ಸ್ ಆಗಿರೋದಷ್ಟೇ. ಆದರೆ ಇವರಿಬ್ಬರು ಸುಮಾರು ವರ್ಷಗಳಿಂದ ಉಡುಪಿ ಕೊಚ್ಚಿನ್ ಶಿಪ್ ಯಾರ್ಡಲ್ಲೇ ವರ್ಕ್ ಮಾಡ್ತಾ ಇದ್ರು. ಮತ್ತೆ ಈತ ಈಗ ಇಲ್ಲಿಗೆ ಬಂದಿರುವಂಥದ್ದು.
ಅಂದ್ರೆ
ಬಟ್ ಈ ಇನ್ಫಾರ್ಮೇಶನ್ ಶೇರಿಂಗ್ ಲಾಸ್ಟ್ 1-1.5 ವರ್ಷದಿಂದ ಆಗ್ತಿದೆ ಅಂತ ನಮಗೆ ಮಾಹಿತಿ.
ಡೌಟ್ ಹೇಗೆ ಬಂತು ಸರ್? ಹೇಗೆ ಡೌಟ್ ಆಯಿತು ಅಂತ?
ಅದು ಅವರಿಗೆ ಮಾಹಿತಿ ಸಿಕ್ಕಿದ ಮೇಲೆ ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಅಂದ್ರೆ ಅವರು ನೇರ ಕೊಚ್ಚಿನ್ ಶಿಪ್ ಯಾರ್ಡ್ ಎಂಪ್ಲಾಯೀಸ್ ಅಲ್ಲ, ಅವರು ಸಬ್ ಕಾಂಟ್ರಾಕ್ಟ್.
ಸಿಇಒಗೆ ಮಾಹಿತಿ ಸಿಕ್ಕಿದ ಮೇಲೆ. ಸಬ್ ಕಾಂಟ್ರಾಕ್ಟಿಂಗ್
ಇನ್ನು ರೋಹಿತ್ ಸಹ ಕೊಚ್ಚಿನ್ ಶಿಪ್ ಯಾರ್ಡ್ ಅಲ್ಲಿ ಕೊಚ್ಚಿನಲ್ಲಿ ವರ್ಕ್ ಮಾಡ್ತಾ ಇದ್ರ?
ಅಲ್ಲಿ ವರ್ಕ್ ಮಾಡ್ತಿದ್ರು, ಮತ್ತೆ ಇಲ್ಲಿಗೆ ಬಂದಿದ್ದಾರೆ.
ಇಲ್ಲಿ ಬಂದಿದ್ರು. ಇಲ್ಲಿ ಬಂದು ಎಷ್ಟು ಸಮಯ ಆಯ್ತು ಅವರು?
5-6 ತಿಂಗಳು.
5-6 ತಿಂಗಳು.
ಸರ್, ಯಾವ ಶಿಪ್ ಇದೆ ಈಗ? ಯಾವ ಆನ್ ಕನ್ಸ್ಟ್ರಕ್ಷನ್ ಇರುವಂಥ ಶಿಪ್ ಇದೆ ಸರ್?
ಅಂದರೆ Udupi Cochin shipyard navy, basically naval ships details share ಮಾಡಿದ್ದಾರೆ ಅಂತ ನಮಗೆ ಮಾಹಿತಿ.
navy. ಅಲ್ಲಿ ಈಗ ಎರಡು ಶಿಪ್ ಕನ್ಸ್ಟ್ರಕ್ಷನ್ ಮಾಡ್ತಾರೆ ಸರ್, ಬಿಲ್ಡ್ ಮಾಡ್ತಾರೆ. ಒಂದು ವಾಣಿಜ್ಯ ಶಿಪ್ಗಳನ್ನು, ಮತ್ತೊಂದು ನೇವಿಗೆ ಸಂಬಂಧಪಟ್ಟ.
ಹೌದು,
ಈಗ ಇವರು ಡೀಟೇಲ್ಸ್ ಶೇರ್ ಮಾಡಿದ್ದು ನೇವಿಗೆ ಸಂಬಂಧಪಟ್ಟ.
ನೇವಿಗೆ ಸಂಬಂಧ.
ಸರ್, ಕೇರಳದಲ್ಲಿ ಏನಾದ್ರು ನೆಟ್ವರ್ಕ್ ಇದೆ ಅವರದ್ದು?
ಕೇರಳದಲ್ಲಿ
ಕೇರಳದಲ್ಲಿ ಅಲ್ಲ ಅವರು ಫಸ್ಟ್ ವರ್ಕ್ ಮಾಡಿದಲ್ಲಿ?
ಅವರಲ್ಲಿ ಫಸ್ಟ್ ವರ್ಕ್ ಮಾಡಿದ್ದಾರೆ.
ಅಲ್ಲಿ ಬೇರೆ ಯಾರಾದ್ರೂ ಇನ್ವಾಲ್ವ್ ಆಗಿದ್ದಾರೆ ಸರ್?
ಅದಾದ ತನಿಖೆಯಲ್ಲಿ ನಾವು ನೋಡಬೇಕಾಗ್ತದೆ. ಈಗ ಇದರಲ್ಲಿ ಅರೆಸ್ಟ್ ಆಗಿರೋ ಎರಡನೇ ವ್ಯಕ್ತಿ ಸಂತ್ರಿ ಅಂತಿದ್ದವರು, ಅವರು ಕೇರಳದಲ್ಲಿ ವರ್ಕ್ ಮಾಡುವವರು. ಈಗಲೂ
ಈಗಲೂ ಕೇರಳದಲ್ಲೇ ವರ್ಕ್ ಮಾಡ್ತಾ ಇದ್ದಾರೆ.
ವರ್ಕ್ ಮಾಡ್ತಿದ್ದಾರೆ ಅವರು. ಇವರದ್ದು ತನಿಖೆ ಬಂದಾಗ ಅವರ ಮಾಹಿತಿ ಸಿಕ್ಕಿದ ಮೇಲೆ ಅವರನ್ನು ಅರೆಸ್ಟ್ ಮಾಡಿದ್ದಾರೆ.
ಅಂದ್ರೆ ಅವರು ಇಲ್ಲಿಗೆ ಬಂದಿಲ್ಲ, ಮಲ್ಪೆಗೆ ಬಂದಿಲ್ಲ. ಮಲ್ಪೆಯಲ್ಲಿ
ಎರಡನೇ ವ್ಯಕ್ತಿ ಮಲ್ಪೆಯಲ್ಲಿ ಇರಲಿಲ್ಲ.
ಸಂತೆ ಇದರಲ್ಲಿ ಪ್ರಮುಖ ಆರೋಪಿ ಯಾರು?
ಈಗ ಪ್ರಮುಖ ಆರೋಪಿ ರೋಹಿತ್ ಅಂತ ನಮ್ಮದು ತನಿಖೆಯಲ್ಲಿ ಕಂಡು ಬಂದಿದೆ. ಅಕೌಂಟ್ ಟ್ರಾನ್ಸಾಕ್ಷನ್ಸ್ ಇದೆಲ್ಲ ನಮಗೆ ಸಿಕ್ಕಿದೆ.
ಸರ್, ಎಷ್ಟು ವರ್ಗಾವಣೆ ಆಗಿದೆ ಹಣ ಎಲ್ಲ?
ಡೀಟೇಲ್ಸ್ ಇಲ್ಲ ಅಷ್ಟು ಹೇಳೋಕ್ಕಾಗ್ತಿಲ್ಲ.
ಸರ್, ಎಜುಕೇಶನ್ ಇದ್ದಾರಾ?
ಮಲ್ಟಿಪಲ್ ಮಲ್ಟಿಪಲ್ ಟೈಮ್ಸ್ ಅವರಿಗೆ ಹಣ ಬಂದಿದೆ.
ಏನು ಎಜುಕೇಶನ್ ಇವ್ರದ್ದು?
ಡಿಪ್ಲೊಮಾ.
ಇಬ್ಬರು ಕೂಡ.
ಹಾಂ,
ಸರ್, ಡಿಸ್ಟ್ರಿಕ್ಟ್ ಪೊಲೀಸ್ ಅಲ್ಲದೆ ಇದರಲ್ಲಿ ನ್ಯಾಷನಲ್ ಏಜೆನ್ಸೀಸ್ ಏನಾದರೂ ಇನ್ವೆಸ್ಟಿಗೇಷನಲ್ಲಿ ಪಾರ್ಟ್ ಮಾಡ್ತಾರಾ? Will they take part in the investigation?
ಭಾಗವಹಿಸ್ತಾರೆ. ಜನರಲ್ಲಿ ಈ ಥರ ಪ್ರಕರಣಗಳಲ್ಲಿ ಎಲ್ಲ ನ್ಯಾಷನಲ್ ಲೆವೆಲ್ ಏಜೆನ್ಸೀಸು ಮತ್ತು ಇಂಟೆಲಿಜೆನ್ಸ್ ಏಜೆನ್ಸೀಸ್ ಭಾಗವಹಿಸ್ತಾರೆ.
ನಮಗೆ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಅವರ ಕಂಪನಿಯಲ್ಲಿ ಕಾಂಟ್ರಾಕ್ಚುಯಲ್ ಬೇಸಿಸಲ್ಲಿ ವರ್ಕ್ ಮಾಡ್ತಿರುವಂಥ ಒಬ್ಬ ವ್ಯಕ್ತಿ ಸಂಶಯಾಸ್ಪದವಾಗಿ ಉಡುಪಿ ಕೊಚ್ಚಿನ್ ಶಿಪ್ ಯಾರ್ಡ್ ಹಾಗೂ ಇದಕ್ಕೆ ಮುಂಚೆ ಅವರು ವರ್ಕ್ ಮಾಡಿರುವಂಥದ್ದು, ಇದಕ್ಕೆ ಮುಂಚೆ ಅವರು ಕೊಚ್ಚಿನ್ ಶಿಪ್ ಯಾರ್ಡಲ್ಲಿ ಕೊಚ್ಚಿಯಲ್ಲೇ ವರ್ಕ್ ಮಾಡಿದ್ದಾರೆ. ಎರಡು ಕಡೆ ಇದ್ದಾಗಲೂ ಇಂಡಿಯನ್ ನೇವಿದು ಶಿಪ್ಗಳದ್ದು ಇದರದೆಲ್ಲ ಕನ್ಸ್ಟ್ರಕ್ಷನು ಮತ್ತು ರಿಪೇರೆಲ್ಲ ಈ ಏರಿಯಾಗಳಲ್ಲಿ ಆಗ್ತದೆ, ಈ ಎರಡು ಶಿಪ್ ಯಾರ್ಡ್ಗಳು ಕೂಡ ಆಗ್ತದೆ. ಅದರದ್ದು ಡೀಟೇಲ್ಸನ್ನು ಬೇರೆ ಕಂಟ್ರಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಶೇರ್ ಮಾಡಿ ಅದರಿಂದ ದುಡ್ಡು ಪಡ್ಕೊಂಡಿದ್ದಾರೆ ಅಂತ ನಮಗೆ ಅನುಮಾನ ಇದೆ ಅಂತ ಹೇಳಿ ನಮಗೆ ಕಂಪ್ಲೇಂಟ್ ಕೊಡ್ತಾರೆ. ಅದರ ಬೇಸಿಸ್ ಮೇಲೆ ನಮ್ಮ ಮಲ್ಪೆ PSI ಹಾಗೂ ASP ಹರ್ಷ ಪ್ರಿಯಂವದ ಅವರ ನೇತೃತ್ವದಲ್ಲಿ ಒಂದು ತಂಡ ಈ ಕೇಸನ್ನು ತನಿಖೆ ಮಾಡಿದ್ದಾರೆ. ತನಿಖೆ ಮಾಡಿದಾಗ ಇಬ್ಬರು ವ್ಯಕ್ತಿಗಳು ಇದೇ ರೀತಿ ನಮ್ಮ ಒಫಿಷಿಯಲ್ ಸೀಕ್ರೆಟ್ಸ್ ಅಂತ ಹೇಳುವಂಥದ್ದು ಏನು, ನೇವಿ ಶಿಪ್ಗಳದ್ದು ಹಲ್ ನಂಬರು ಮತ್ತು ಇತರ ಡೀಟೇಲ್ಸು, ಅದರದ್ದು ರಿಪೇರ್ ಶೆಡ್ಯೂಲು, ಈ ಥರ ವಿಚಾರಗಳು ವಾಟ್ಸಾಪ್ ಮತ್ತು ಫೇಸ್ಬುಕ್ ಮುಖಾಂತರ ಕೆಲ ವ್ಯಕ್ತಿಗಳಿಗೆ ಶೇರ್ ಮಾಡಿದ ಹಾಗೆ ಕಂಡು ಬಂದಿದೆ ಒಂದು. ಎರಡನೇದು, ಬರೀ ಶೇರ್ ಮಾಡಿದಷ್ಟೇ ಅಲ್ಲ, ಅದಕ್ಕೋಸ್ಕರ ಅವರು ದುಡ್ಡು ಸಹ ಪಡ್ಕೊಂಡಿದ್ದಾರೆ ಅಂತಲೂ ನಮ್ಮ ಪ್ರಾಥಮಿಕ ತನಿಖೆಯಲ್ಲಿ ಕಂಡು ಬಂದಿದೆ. ಅದರ ಬೇಸಿಸ್ ಮೇಲೆ CR number 128/2025 Malpe police ಠಾಣಾ ವ್ಯಾಪ್ತಿ, ಅದರಲ್ಲಿ 152 BNS ಅಂದರೆ ಕಂಟ್ರಿದು ಸೋವರ್ನಿಟಿಗೆ ಧಕ್ಕೆ ಆಗುವಂಥ ರೀತಿಯಲ್ಲಿರುವ ಅಪರಾಧಗಳು, ಅದೇ ರೀತಿ section 3 and 5 official secrets act, ಈ ಮೂರು ಸೆಕ್ಷನ್ ಅಡಿಗಳಲ್ಲಿ ನಾವು FIRನ ದಾಖಲು ಮಾಡಿಕೊಂಡು ಇಬ್ಬರು ಜನ ಆರೋಪಿಗಳು, ಒಬ್ಬರ ಹೆಸರು ರೋಹಿತ್, ಅವರು ಉತ್ತರ ಪ್ರದೇಶ ಸುಲ್ತಾನ್ಪುರ್ ಮೂಲದವರು. ಅದೇ ರೀತಿ ಇನ್ನೊಬ್ಬರ ಹೆಸರು ಸಂತ್ರಿ ಅಂತ ಹೇಳಿ ಇನ್ನೊಬ್ಬರು, ಇವರಿಬ್ಬರು ಸುಲ್ತಾನ್ಪುರ್ ಜಿಲ್ಲೆ ಮೂಲದವರೇ. ಈ ಸಂತ್ರಿ ಅಂತ ಹೇಳಿದವರು ಈಗಲೂ ಕೊಚ್ಚಿನ್ ಶಿಪ್ಯಾರ್ಡಲ್ಲೇ ಅಲ್ಲೇ ವರ್ಕ್ ಮಾಡ್ತಿದ್ದಾರೆ ಕೇರಳದಲ್ಲಿ. ಅದೇ ರೀತಿ ರೋಹಿತ್ ಎಂಬವರು ಇಲ್ಲಿ ಉಡುಪಿ ಕೊಚ್ಚಿನ್ ಶಿಪ್ಯಾರ್ಡ್ ಇಲ್ಲಿ ಕಾಂಟ್ರಾಕ್ಚುಯಲ್ ಬೇಸಿಸ್ ಮೇಲೆ ಕೆಲಸ ಮಾಡ್ತಿದ್ದಾರೆ. ಸೊ ನಾವು ತನಿಖೆ ಮಾಡಿ ಪ್ರಥಮ ದೃಷ್ಟಿಯ ಅದರಲ್ಲಿ ಅವರು ಕಂಪ್ಲೇಂಟ್ ಕೊಟ್ಟಿರುವಂಥ ವಿಚಾರಗಳಲ್ಲಿ ನೈಜತೆ ಇದೆ ಅಂತ ಗೊತ್ತಾದ ಮೇಲೆ ನಾವು FIR ತೊಗೊಂಡು ಇಬ್ಬರು ಜನ ಆರೋಪಿಗಳನ್ನು ಅರೆಸ್ಟ್ ಮಾಡಿ ಜುಡಿಷಿಯಲ್ ಕಸ್ಟಡಿಗೆ ಕಳಿಸಿದ್ದೀವಿ. ನಾಳೆ ನಾವು ಪೊಲೀಸ್ ಕಸ್ಟಡಿಗೆ ತೊಗೊಂಡು ಮತ್ತು ಇದರಲ್ಲಿ ಬಂದಿರುವಂತಹ ಫೈನಾನ್ಷಿಯಲ್ ಫ್ಲೋ ಎಲ್ಲಿಂದ ಬಂದಿದೆ, ಯಾವ ರೀತಿಯಲ್ಲಿ ಬಂದಿದೆ, ಮತ್ತು ಇದೇ ರೀತಿ ನಮ್ಮ ನ್ಯಾಷನಲ್ ಸೆಕ್ಯೂರಿಟಿಗೆ ಧಕ್ಕೆ ಆಗುವ ರೀತಿಯಲ್ಲಿರುವಂತಹ ಮಾಹಿತಿಗಳನ್ನು ಶೇರ್ ಮಾಡಿದ ಇನ್ನಿತರ ವ್ಯಕ್ತಿಗಳು ಈ ನೆಟ್ವರ್ಕಲ್ಲಿ ಇದ್ದಾರಾ ಅಥವಾ ಇನ್ನಿತರ ವ್ಯಕ್ತಿಗಳನ್ನು ಬಳಸ್ಕೊಂಡಿದ್ದಾರಾ ಅಂತ ನಮ್ಮ ತನಿಖೆ ಮುಂದುವರಿದಾಗ ನಮ್ಗೆ ಗೊತ್ತಾಗ್ತದೆ. ಸದ್ಯಕ್ಕೆ ಇಬ್ಬರು ಜನ ಆರೋಪಿಗಳನ್ನು ವಶಕ್ಕೆ ತಗೊಂಡಿದ್ದೀವಿ. ಅವರದ್ದು ಈ ಕಾನ್ವರ್ಸೇಷನ್ಸ್ ಮತ್ತು ಇದೆಲ್ಲ ಮಾಡಿರೋ ಡಿಜಿಟಲ್ ಡಿವೈಸಸ್ ಇವೆಲ್ಲ ಸೀಸ್ ಆಗಿದೆ. ಮತ್ತು ತನಿಖೆ ಹರ್ಷ ಪ್ರಿಯಂವದ ಅವರ ನೇತೃತ್ವದಲ್ಲಿ ಮುಂದುವರಿಯುತ್ತಿದೆ. ಹೌದು, ಸದ್ಯಕ್ಕೆ ನಾವೇ ತನಿಖೆ ಮಾಡ್ತಿರೋದು, ನಾವೇ ಮುಂದುವರಿಸ್ತಿರೋದು. ಇದಾದಮೇಲೆ ಬೇರೆ ಏಜೆನ್ಸೀಸ್ ಯಾವ ಕೆಪಾಸಿಟಿಯಲ್ಲಿ ಅವರು ಜಾಯಿನ್ ಆಗ್ತಾರೆ ಅಂತ ನೋಡಬೇಕು.
ಈಗ ಅರೆಸ್ಟ್ ಮಾಡಿದ್ದು ಯಾವಾಗ?
ನಿನ್ನೆ.
ಇದು ಕೇಸ್ ಕೊಟ್ಟಿದ್ದು 19th ಈಗ.
ಮೊನ್ನೆ ಕೇಸ್ ಕೊಟ್ಟಿರೋದು. ಅದಾದಮೇಲೆ ನಾವು ಈ ಹೇಳುವ ಆರೋಪಗಳನ್ನು ನಾವು ತನಿಖೆ ಮಾಡಿ ಕನ್ಫರ್ಮ್ ಮಾಡಬೇಕಾಗ್ತದೆ. ವಿತೌಟ್ that ನಮಗೆ ಅರೆಸ್ಟ್ ಪ್ರೊಸೀಜರ್ ಮುಂದುವರ್ಸೋಕ್ಕಾಗಲ್ಲ. ತನಿಖೆ ಮಾಡಿ ಕನ್ಫರ್ಮ್ ಮಾಡಾದ್ಮೇಲೆ ಅವರನ್ನು ಅರೆಸ್ಟ್ ಮಾಡಿ.
ಈಗ ಇಬ್ಬರನ್ನು ನಿನ್ನೆ ಅರೆಸ್ಟ್ ಮಾಡಿದ್ದೀರಾ?
ಹೌದು.
ಇವರನ್ನು ಸಂತ್ರಿಯನ್ನು ಎಲ್ಲಿ ಅರೆಸ್ಟ್ ಮಾಡಿದ್ದು?
ಇಲ್ಲೇ ಇದ್ದರು. ಆ್ಯಕ್ಚುಲಿ ಇವರು ಒಂದೇ ಊರಿನವರು ಇದ್ದದಕ್ಕೆ ಅವರು ಹೋಗಿ ವಾಪಸ್ ಬಂದು ಇಲ್ಲೇ ಇದ್ದರು.
ಇಲ್ಲಿ ಹಾಂ.
ಅವರು ಇಲ್ಲಿಂದ ಕೊಚ್ಚಿಗೆ ಹೋಗ್ಲಿಕ್ಕೆ ಮುಂಚೆ ನಾವು ಅರೆಸ್ಟ್ ಮಾಡಿದ್ವಿ.
So you told me that told us that 1.5 years since then they have been, but ಎಲ್ಲಿ, like, where did they fail to identify this problem?
ಒಂದೂವರೆ ವರ್ಷದಿಂದ ಅವರು ಮಾಡ್ತಾರೆ.
That CEO came to know only recently, but why not since 1.5 years?
Those things I can't comment upon. ಯಾವ ರೀತಿಯಲ್ಲಿ ಇನ್ಫಾರ್ಮೇಷನ್ ಕಲೆಕ್ಟ್ ಆಗಿದೆ, ಯಾವ ರೀತಿಯಲ್ಲಿ ಸಿಇಒಗೆ ಮಾಹಿತಿ ಬಂದಿದೆ, ಈಗ ಬಂದಿದ್ದಾಗ ನಮಗೆ ಕೊಟ್ಟಿದ್ದಾರೆ. ಹಳೇದು ಮುಂಚೆ ಯಾಕೆ ಡಿಟೆಕ್ಟ್ ಆಗಲಿಲ್ಲ, ಅದು ನಾವು ತನಿಖೆಯಲ್ಲಿ ನೋಡ್ತೀವಿ.
Sir, are you making that Sushma, the job agency, also the part of investigation?
Definitely ಇವರು ಯಾವ ಅದೇ ಸುಷ್ಮಾ ಮರೀನ್ ಪ್ರೈವೇಟ್ ಲಿಮಿಟೆಡ್.
What is the name of that agency, sir?
ಇವರು ರಿಕ್ರೂಟ್ ಮಾಡಿದಾಗ ಯಾವ ಚೆಕ್ಸ್ ಆ್ಯಂಡ್ ಬ್ಯಾಲೆನ್ಸಸ್ ಮಾಡಿದ್ದಾರೆ, ಯಾವ ರೀತಿಯಲ್ಲಿ ಮಾಡಿದ್ದಾರೆ, ಅದನ್ನು ಡೆಫಿನೆಟ್ಲಿ ಅದೆಲ್ಲ ಇನ್ವೆಸ್ಟಿಗೇಷನ್
ಎಲ್ಲಿ ರೂಮ್ ಮಾಡ್ಕೊಂಡಿದ್ರು ಸರ್ ಇಬ್ಬರು?
ಮಲ್ಪೆಲೆ ಅಂತ ಹೇಳಿದ್ದಾರೆ. ನನಗೆ ಎಕ್ಸಾಕ್ಟ್ ರೂಮ್ ಲೊಕೇಶನ್, ಬಟ್ ಉಡುಪಿಯಲ್ಲೇ ಸ್ಟೇ ಮಾಡ್ತಾರೆ.
ಆ ರೂಮನ್ನು ಚೆಕ್ ಮಾಡಿದ್ದೀರಾ ಸರ್? ಅವರಿದ್ದ ಸ್ಟೇ ಅದು?
ಇಬ್ಬರು ಸಹ ಸುಷ್ಮಾ ಮರೀನ್ ಪ್ರೈವೇಟ್ ಲಿಮಿಟೆಡ್ನ ಎಂಪ್ಲಾಯಿಯ?
ಕಾಂಟ್ರಾಕ್ಟ್ಸ್ ಎಂಪ್ಲಾಯ್.
ಕಾಂಟ್ರಾಕ್ಟ್ ಬೇಸಿಸ್ ಅಂದರೆ ಕೊಚ್ಚಿನ್ಗೆ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಇರೋದು.
ಎಸ್, ಈ ಎರಡು ಕಡೆನೂ ಅವರೇ ಸಪ್ಲೈ ಮಾಡ್ತಾರೆ.
ಸರ್, ಸ್ಯಾಟಲೈಟ್ ಫೋನು ಬೇರೆ ಬೇರೆ ಏನೋ ಸಿಕ್ಕಿದೆಯಾ?
ಇನ್ನು ಫರ್ದರ್ ನನಗೆ ಇನ್ನೂ ಫೈನಲ್ ಡೀಟೇಲ್ಸ್ ಹೇಳೋಕ್ಕಾಗಲ್ಲ, ತನಿಖೆಯಲ್ಲಿ ಇರೋದ್ರಿಂದ. ಬಟ್ ಬ್ರಾಡ್ಲಿ ಇಷ್ಟು ಇವತ್ತು ವಿಚಾರ.